ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಭಾರತೀಯರ ಬಹುನಿರೀಕ್ಷಿತ Waqf ಬಿಲ್ ಪಾಸ್ ಆಗೋಕೆ ಸಮಯ ಬಂದಿದೆ. ಇನ್ನು ಕೆಲವೇ ದಿನಗಳಲ್ಲಿ Waqf ಬಿಲ್ ಮಂಡನೆ ಆಗೋದು ಗ್ಯಾರಂಟಿ ಆಗಿದೆ. ಅದರಲ್ಲೂ ಈ ಬಾರಿ ಬಿಲ್ ಫೇಲ್ ಆಗದಂತೆ ಎಲ್ಲ ರೀತಿಯ ತಯಾರಿ ನಡೆಸಲಾಗಿದೆ. ಇದರ ಜೊತೆಗೆ ಇನ್ನೂ ಕೆಲವು ಮುಖ್ಯವಾದ ಬಿಲ್ಗಳು ಪಾಸ್ ಆಗುತ್ತವೆ. ಮತ್ತೊಂದು ಕಡೆ ದೆಹಲಿ ಚುನಾವಣಾ ಅಖಾಡದಲ್ಲಿ Yogi Adityanath ಅಬ್ಬರ ಶುರುವಾಗಿದೆ. ಮೊದಲೇ ಯೋಗಿಯನ್ನ ಮುಂದಿನ ಪ್ರಧಾನಿ ಅಂತ ಜನರು ಹೇಳ್ತಾರೆ. ಅಂಥದ್ರಲ್ಲಿ bjp ಗೆ ನೆಲೆಯೇ ಇಲ್ಲದ ರಾಷ್ಟ್ರ ರಾಜಧಾನಿಯಲ್ಲಿ ಯೋಗಿ ಹವಾ ಎಲ್ಲರನ್ನ ತಿರುಗಿ ನೋಡೋ ರೀತಿ ಮಾಡ್ತಾ ಇದೆ. ಇನ್ನು ದೆಹಲಿಯಲ್ಲಿ ಹುಡುಕಿದಷ್ಟು ಆಡಳಿತ ವಿರೋಧಿ ಅಲೆ ಕಾಣಿಸ್ತಾ ಇದೆ. ಇನ್ನು ಕೇಜ್ರಿವಾಲ್ ಬಗ್ಗೆ ದೆಹಲಿ ಜನರು ಆಕ್ರೋಶದ ಮಾತುಗಳನ್ನಾಡ್ತಾ ಇದ್ದಾರೆ. ಹಾಗಾದ್ರೆ ಈ Waqf ಬಿಲ್ ಕತೆ ಏನು, ದೆಹಲಿ ಚುನಾವಣೆ ಯಾವ ಕಡೆಗೆ ಹೋಗ್ತಾ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಿರೀಕ್ಷೆಗಳ ಭಾರ ಜಾಸ್ತಿ ಆಗಿದೆಯೋ, ತಾಂತ್ರಿಕ ದೋಷನೋ, ಇಲ್ಲ ಅಂದ್ರೆ ಬೇರೆ ಸಮಸ್ಯೆಗಳು ಗೊತ್ತಿಲ್ಲ. ಜನರು ಬಹಳ ನಿರೀಕ್ಷೆ ಇಟ್ಟುಕೊಂಡಿರೋ ಕೆಲಸಗಳು bjp ಅಥವಾ ಎನ್ ಡಿ ಎ ಸರ್ಕಾರದಿಂದ ಇನ್ನೂ ಆಗಿಲ್ಲ ಅನ್ನೋ ಅಸಮಾಧಾನ ಮಾತ್ರ ಜನರನ್ನ ಕಾಡ್ತಾ ಇದೆ. ಮೋದಿ ಈ ಬಾರಿ ಅಧಿಕಾರಕ್ಕೆ ಬಂದಾಗ ಜನರು ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ರು. ಅದರಲ್ಲೂ ಬಹಳಷ್ಟು ಬಿಲ್ಗಳು ಪಾಸ್ ಆಗೋದನ್ನ ಎದುರು ನೋಡ್ತಾ ಇದ್ದಾರೆ. ಅದರಲ್ಲಿ ಜನರ ನಿದ್ರೆಯನ್ನ ಕಿತ್ತುಕೊಂಡಿರೋ Waqf ಬಿಲ್ ಮೊದಲ ಸಾಲಲ್ಲಿ ಇದೆ. ಈ ಹಿಂದೆ ಬಹಳಷ್ಟು ಸಲ ಈ ಬಿಲ್ ಪ್ರಸ್ತಾಪ ಆಗಿದೆ, ಟೇಬಲ್ ಕೂಡ ಆಗಿದೆ, ಆದ್ರೆ ಜಾರಿ ಆಗ್ತಾ ಇಲ್ಲ. ಆದ್ರೆ ಮುಂದಿನ ಅಧಿವೇಶನದಲ್ಲಿ ಅಂದ್ರೆ ಜನವರಿ ಮೂವತ್ತೊಂದರಿಂದ ಶುರುವಾಗುವ ಅಧಿವೇಶನದಲ್ಲಿ ಈ ಬಿಲ್ ಜಾರಿ ಆಗೋದು ಖಚಿತ ಆಗಿದೆ. ಈ ತಿದ್ದುಪಡಿಯನ್ನ ಶಾಸಕಾಂಗಕ್ಕೆ ಸಲ್ಲಿಸೋಕೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ಸದಸ್ಯರಿಗೆ ಸೂಚನೆ ಬಂದಿತ್ತು. ಇಂದು ಅದನ್ನ ಸಲ್ಲಿಸಲಾಗುತ್ತೆ. ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ತಾರೀಕು Waqf ತಿದ್ದುಪಡಿ ಕುರಿತಂತೆ ಚರ್ಚೆಗಳು ನಡೆಯುತ್ತವೆ. ಜನವರಿ ಮೂವತ್ತೊಂದನೇ ತಾರೀಕಿಂದ ಬಜೆಟ್ ಅಧಿವೇಶನ ಆರಂಭ ಆಗುತ್ತೆ. ಬಜೆಟ್ ಅಧಿವೇಶನದಲ್ಲೇ Waqf ಬಿಲ್ ಮಂಡನೆ ಆಗುತ್ತೆ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಇದಕ್ಕೂ ಮೊದಲು ಒಂದು ಸಲ ಮಂಡನೆಯಾಗಿ ಪಾಸ್ ಆಗಿರಲಿಲ್ಲ. ಅಲ್ಲದೆ ಕಳೆದ ಅಧಿವೇಶನದಲ್ಲಿ one nation one election bill ಕೂಡ ಪಾಸ್ ಆಗಲಿಲ್ಲ. ಎರಡೂ ಬಾರಿ ಎನ್ ಡಿ ಎಗೆ ಕೈ ಕೊಟ್ಟಿದ್ದು ಸದಸ್ಯ ಬಲ. ಅದಕ್ಕಾಗಿ ಈ ಬಾರಿ ಲೆಕ್ಕಾಚಾರ ಮಾಡಿ ಮಂಡನೆ ಮಾಡೋಕೆ ಹೊರಟಿದ್ದಾರೆ. ಬಿಲ್ ಮಂಡನೆ ಮಾಡೋಕ್ಕೂ ಮುನ್ನ ಎನ್ ಡಿ ಎ ಒಕ್ಕೂಟದ ಎಲ್ಲಾ ಪಕ್ಷಗಳು ತಮ್ಮ ಸದಸ್ಯರಿಗೆ ವಿಪ್ ಜಾರಿ ಮಾಡಿ ತಪ್ಪದೆ ಮತ ಚಲಾಯಿಸುವಂತೆ ಆದೇಶ ಮಾಡೋ ಎಲ್ಲ ಸಾಧ್ಯತೆಗಳು ಇವೆ. ಇನ್ನು ಮುಖ್ಯವಾದದ್ದು Waqf ಬಿಲ್, ಅದು ಕೂಡ ಜಾರಿಯಾಗತ್ತೆ ಅನ್ನೋ ಮಾಹಿತಿಗಳು ಹೊರಬಿದ್ದಿವೆ. ಆದರೆ ಅದು ಒಂದೇ ಅಲ್ಲ, ಜೊತೆಗೆ ಇನ್ನೂ ಕೆಲ ಬಿಲ್ಗಳು ಪಾಸ್ ಆಗ್ತವೆ ಅಂತ ಗೊತ್ತಾಗ್ತಾ ಇದೆ ಕಣ್ರಿ. Waqf ಬಿಲ್ ಮೊದಲು ಪಾಸ್ ಆದ್ರೆ ಸದಸ್ಯ ಬಲ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ನಂತರ bjp ಬಹಳ ನಿರೀಕ್ಷೆ ಇಟ್ಟುಕೊಂಡಿರೋ one nation one election bill ಮತ್ತೆ ಮಂಡನೆ ಆಗುತ್ತೆ. ಸದ್ಯಕ್ಕೆ Waqf ಬಿಲ್ ಪಾಸ್ ಆದ್ರೆ ಬಹುತೇಕರು ಅದರಿಂದ ಖುಷಿ ಪಡ್ತಾರೆ. ಹೀಗಾಗಿ ಈ ಬಾರಿ ಜನರ ನಿರೀಕ್ಷೆಯನ್ನ ಹುಸಿ ಮಾಡಬಾರ್ದು ಅಂತ ಹೈಕಮಾಂಡ್ ಯೋಚನೆಯನ್ನ ಮಾಡ್ತಾ ಇದೆ. ಇನ್ನು ಬಿಲ್ಗಳನ್ನ ಪಾಸ್ ಮಾಡೋದು ನಿಧಾನ ಆಗ್ತಾ ಹೋದ್ರೆ ಅದರಿಂದ ಜನರ ಅಸಮಾಧಾನ ಕೂಡ ಜಾಸ್ತಿ ಆಗತ್ತೆ. ಜೊತೆಗೆ ಎರಡ್ ಸಾವಿರದ ನಲವತ್ತೇಳರ ವಿಕಸಿತ ಭಾರತ ಕೆಲಸಗಳು ಕುಂಠಿತಗೊಳ್ತಾ ಹೋಗ್ತವೆ. ಈಗ ಸವಾಲು ಇರೋದು ಲೋಕಸಭೆಯಲ್ಲಿ ಮಾತ್ರ ಕಣ್ರಿ. ಅಲ್ಲಿ ಪಾಸಾದ್ರೆ ರಾಜ್ಯಸಭೆಯಲ್ಲಿ ಯಾರು ಕೂಡ ತಡೆಯೋಕೆ ಆಗಲ್ಲ.
ಹೀಗಾಗಿ ಈ ಬಾರಿ ಬಿಲ್ ಪಾಸ್ ಆಗೋದನ್ನ ಯಾರು ತಪ್ಪಿಸೋಕೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮತ್ತೊಂದು ಕಡೆ ದೆಹಲಿ ಚುನಾವಣಾ ಅಖಾಡದಲ್ಲಿ ದಿನದಿಂದ ದಿನಕ್ಕೆ ರಾಜಕೀಯ ಕಾವು ಜಾಸ್ತಿ ಆಗ್ತಾ ಇದೆ. bjp ಅಸ್ತ್ರಗಳು ಮತ್ತು ಟಾರ್ಗೆಟ್ಗಳು ಅಂದ್ರೆ ಅದು ಪೂರ್ವಾಂಚಲ. ಈ ಪೂರ್ವಾಂಚಲ ಪ್ರಮುಖ ಆಗಿರೋದ್ರಿಂದ ಅದಕ್ಕೆ ಸರಿಯಾದ ವ್ಯಕ್ತಿಯನ್ನ ಆರಿಸಲಾಗಿದೆ. ಆ ವ್ಯಕ್ತಿಯೇ Yogi Adityanath. ಇವರು ಹದಿನೈದರಿಂದ ಹದಿನಾರು ರ್ಯಾಲಿಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಯೋಗಿ ಹದಿನಾರು ರ್ಯಾಲಿ ಮಾಡ್ತಾರೆ ಅಂದ್ರೆ ಎದುರಾಳಿಗಳು ಇದರ ಪ್ರಭಾವ ಹೇಗೆ ಇರುತ್ತೆ ಅನ್ನೋದನ್ನ ಯೋಚನೆ ಮಾಡಿದ್ರು. ಈಗ ದೆಹಲಿಗೆ ಮೊದಲ ಸಲ ಕಾಲಿಟ್ಟಿದ್ದಾರೆ. ಯೋಗಿಯ ಮೊದಲ ರ್ಯಾಲಿಗೆ ಎಷ್ಟರ ಮಟ್ಟಿಗೆ ಜನ ಸೇರಿದ್ರು ಅಂದ್ರೆ ಅದು ಕೇಜ್ರಿವಾಲ್ಗೆ ಬಿ ಪಿಯನ್ನ, ಹೃದಯ ಬಡಿತವನ್ನ ಜಾಸ್ತಿ ಮಾಡಿರುತ್ತೆ. ನಾಲ್ಕು ಗಂಟೆಗೆ ರ್ಯಾಲಿ ನಿಗದಿಯಾಗಿದ್ರೆ ಜನ ಹನ್ನೆರಡು ಗಂಟೆಗೆ ಉರಿ ಬಿಸಿಲಲ್ಲಿ ದೆಹಲಿಯ ಜನರು ಯೋಗಿಯನ್ನ ನೋಡೋಕೆ ಕಾಯ್ತಾ ಇದ್ರು. ಅದು ಕೂಡ ಸಾವಿರ ಸಾವಿರ ಸಂಖ್ಯೆಯಲ್ಲಿ. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇವೆ. ಇದೆಲ್ಲ ನೋಡ್ತಾ ಇದ್ರೆ ದೆಹಲಿ ಜನರು ಆಮ್ ಆದ್ಮಿಗೆ ಕಳೆದ ಎರಡು ಸಲದ ಅರ್ಧದಷ್ಟು ಬೆಂಬಲ ನೀಡಲ್ಲ ಅನ್ನೋ ರೀತಿ ಕಾಣಿಸ್ತಾ ಇದೆ. ಇನ್ನು ಮೊದಲ ಭಾಷಣದಲ್ಲೇ Yogi Adityanath ಹಿಂದೂ ಅಸ್ತ್ರದ ಬಾಣವನ್ನೇ ಬಿಟ್ಟಿದ್ದಾರೆ. ಅದು ಕೂಡ ಆಮ್ ಆದ್ಮಿ ಮತ್ತು ಕೇಜ್ರಿವಾಲ್ಗೆ ಸರಿಯಾಗಿ ಹೊಡೆದಿದ್ದಾರೆ. ಕಿರಾರಿಯಲ್ಲಿ ನಡೆದ ಸಮಾವೇಶದಲ್ಲಿ Yogi Adityanath ಕುಂಭಮೇಳದ ವಿಚಾರ ಮಾತಾಡಿದ್ರು. ಉತ್ತರ ಪ್ರದೇಶದಲ್ಲಿ ನಾನು ಮತ್ತೆ ನಮ್ಮ ಕ್ಯಾಬಿನೆಟ್ ಸಚಿವರು ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿದ್ದೀವಿ. ಲೋಕ ಕಲ್ಯಾಣಕ್ಕಾಗಿ ದೇವರನ್ನ ಪ್ರಾರ್ಥಿಸಿದ್ದೇವೆ. ಇದೇ ರೀತಿ ಕೇಜ್ರಿವಾಲ್ ಮತ್ತು ಆಮ್ ಆದ್ಮಿಯ ಸಚಿವರು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ತಾರಾ ಅಂತ ಕೇಳಿದ್ರು. ನಂತರ ರಾಷ್ಟ್ರ ರಾಜಧಾನಿಯ ಅವ್ಯವಸ್ಥೆಗಳನ್ನ ಒಂದೊಂದಾಗಿ ಬಿಚ್ಚಿಡ್ತಾ ಹೋದ್ರು. ಈ ಆಮ್ ಆದ್ಮಿ ದೆಹಲಿಯನ್ನ ಡಂಪಿಂಗ್ ಯಾರ್ಡ್ ಮಾಡಿದೆ. ರಸ್ತೆಗಳು ಸರಿ ಇಲ್ಲ, ಚರಂಡಿಗಳು ಸರಿ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಮೊದಲೇ ಇಲ್ಲ. ಇದೆಲ್ಲದರ ಮಧ್ಯೆ ಬಾಂಗ್ಲಾ ಮತ್ತು ರೋಹಿಂಗ್ಯಾಗಳಿಗೆ ಆದ್ಯತೆ ಕೊಟ್ಟು ಸಮಸ್ಯೆಯನ್ನ ಮಾಡ್ತಾ ಇದ್ದಾರೆ ಅಂದ್ರು. ಕಳೆದ ಹತ್ತು ವರ್ಷದ ಹಿಂದೆ ಇದ್ದ ದೆಹಲಿಯೇ ಎಷ್ಟೋ ಚೆನ್ನಾಗಿತ್ತು, ಈಗ ಅದೂ ಇಲ್ಲ ಅಂತ ಕೇಜ್ರಿವಾಲ್ ವಿರುದ್ಧ ದಾಳಿ ಮಾಡಿದ್ರು. ಇದು ಮಾತ್ರ ಅಲ್ಲದೆ ಭ್ರಷ್ಟಾಚಾರ ಸೇರಿ ಬಹಳಷ್ಟು ವಿಚಾರಗಳನ್ನ ಮಾತಾಡಿದ್ರು. ಮೊದಲ ಸಮಾವೇಶಕ್ಕೆ ಬಂದಿರೋ ಪ್ರತಿಕ್ರಿಯೆ ನೋಡಿದ್ರೆ ಮುಂದಿನ ರ್ಯಾಲಿಗಳು ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡುತ್ತವೆ ಅನ್ಸತ್ತೆ ಕಣ್ರೆ. ಇನ್ನು ರಾಜಕೀಯ ನಾಯಕರ ಆರೋಪ ಪ್ರತ್ಯಾರೋಪಗಳ ನಡುವೆ ದೆಹಲಿಯ ಜನರು ಏನು ಹೇಳ್ತಿದ್ದಾರೆ ಅಂದ್ರೆ, ನೂರರಲ್ಲಿ ಎಂಬತ್ತೈದರಿಂದ ತೊಂಬತ್ತು ಜನರು ಕೇಜ್ರಿವಾಲ್ ವಿರುದ್ಧ ಮಾತಾಡ್ತಾರೆ. ಮಾಧ್ಯಮದವರು ದೆಹಲಿಯ ಜನರನ್ನ ಮಾತಾಡಿಸಿದ್ರು. ಅವರು ಕೇಳಿದ್ದು ದೆಹಲಿ ಹೇಗಿದೆ ಅಂತ. ಆಗ ಒಬ್ಬ ಹೇಳ್ತಾನೆ, ಪೂರ್ತಿಯಾಗಿ ಹಾಳಾಗಿ ಹೋಗಿದೆ, ಯಾವುದೂ ಸರಿ ಇಲ್ಲ, ಎಲ್ಲದಕ್ಕೂ ಕೇಜ್ರಿವಾಲ್ ಕಾರಣ ಅಂತ ಹೇಳ್ತಾರೆ. ಕೇಜ್ರಿವಾಲ್ ಮೊಹಲ್ಲಾ ಕ್ಲಿನಿಕ್, ಉಚಿತ ಕರೆಂಟ್ ಎಲ್ಲ ಕೊಡ್ತಿಲ್ವಾ ಅಂದ್ರೆ ಎಲ್ಲವನ್ನು ಘೋಷಣೆ ಮಾಡಿದ್ದಾರೆ ಸರಿ, ಆದ್ರೆ ಯಾವುದು ಸರಿಯಾಗಿ ಪೂರೈಕೆ ಆಗಿಲ್ಲ ಅಂದ್ರು. ಮಾತನಾಡುತ್ತಾ ಆ ವ್ಯಕ್ತಿ ಐನೂರು ಹೊಸ ಶಾಲೆಗಳನ್ನು ಕಟ್ತೀನಿ ಅಂದ್ರು, ಕಟ್ಟಲೇ ಇಲ್ಲ. ಹಳೆ ಶಾಲೆಗಳಿಗೆ ಬಣ್ಣ ಹೊಡೆದ್ರು. ಆಸ್ಪತ್ರೆಗಳನ್ನ ಕಟ್ತೀನಿ ಅಂದ್ರು, ಅದು ಕಟ್ಟಲೇ ಇಲ್ಲ. ನೀರು ಕೊಡ್ತೀನಿ ಅಂದ್ರು, ಆದ್ರೆ ಬರೋ ನೀರೆಲ್ಲ ಕೊಳಚೆ ನೀರು. ಕುಡಿಯೋ ನೀರು ಬೇಕು ಅಂದ್ರೆ ಟ್ಯಾಂಕರ್ ಬಂದ್ರೆ ಓಡೋಡಿ ಹೋಗಿ ಅದರ ಹಿಂದೆ ನಿಂತ್ಕೊಂಡ್ರೆ ಮಾತ್ರ ಸಿಗತ್ತೆ, ಇಲ್ಲ ಅಂದ್ರೆ ಕುಡಿಯೋಕ್ಕೂ ನೀರು ಸಿಗಲ್ಲ ಅಂದ್ರು. ಇನ್ನು ಅವರು ಉಚಿತಗಳನ್ನ ಕೊಡೋ ಅವಶ್ಯಕತೆ ಇಲ್ಲ, ತೆರಿಗೆದಾರರ ಹಣವನ್ನ ಯಾಕೆ ದುರುಪಯೋಗ ಮಾಡಬೇಕು? ಇವರು ಇದೇ ಉಚಿತಗಳ ಆಸೆ ತೋರಿಸಿ ಪಂಜಾಬಲ್ಲಿ ಗೆದ್ದಿದ್ದಾರೆ, ಆದರೆ ಅಲ್ಲಿ ಹೋಗಿ ನೋಡಿ ಏನಾಗಿದೆ ಅಂತ. ಅಲ್ಲದೆ ಸಿ ಎಂ ಆಗಿರೋ ಅತೀಶಿ ಬಗ್ಗೆ ಕೇಳಿದ್ರೆ ಆಕೆ ರಾಜಕೀಯಕ್ಕಾಗಿ ನಾಟಕ ಮಾಡ್ತಾ ಇದ್ದಾರೆ. ಸಿ ಎಂ ಆಗೋಕೆ ಮುಂಚೆ ಅವರ ಹೆಸರು ಅತೀಶಿ ಮರ್ಲೇನಾ, ಮತ ಕೇಳುವಾಗ ಅತೀಶಿ ಸಿಂಗ್ ಆಗ್ತಾರೆ. ನಮ್ಮ ಅಪ್ಪ ಅಮ್ಮ ನಮಗೆ ಇಟ್ಟಿರೋ ಹೆಸರನ್ನ ಬಿಟ್ಟು ಪದೇ ಪದೇ ಅನುಕೂಲಕ್ಕೆ ತಕ್ಕಂತೆ ಹೆಸರನ್ನ ಬದಲಾಯಿಸಿದ್ರೆ ಅದು ಏನು ಅರ್ಥ ಕೊಡುತ್ತೆ, ನೀವೇ ಹೇಳಿ ಅಂತ ಪತ್ರಕರ್ತರನ್ನೇ ಕೇಳಿದ್ರು. ಇದು ಸಾಲದು ಅಂತ ಜಾತಿ ಆಧಾರದ ಮೇಲೆ ಚುನಾವಣೆ ನಡೆಯೋದು ಸರಿಯಲ್ಲ ಅನ್ನೋದನ್ನ ಹೇಳಿದ್ದಾರೆ. ಆದ್ರೆ ಅದೇ ದೆಹಲಿಯಲ್ಲಿ ಇನ್ನೊಂದು ವರ್ಗದವರನ್ನ ಮಾತಾಡಿಸಿದ್ರೆ ದೆಹಲಿಯಲ್ಲಿ ಓಲೈಕೆ ಸಮುದಾಯದ ಯುವಕರಿದ್ದಾರಲ್ಲ ಅವರನ್ನ, ಈ ಬಾರಿ ಚುನಾವಣೆ ಏನಾಗುತ್ತೆ, ಯಾರಿಗೆ ಮತ ಹಾಕ್ತೀರಿ ಅಂದ್ರೆ ನಮಗೆ ಚುನಾವಣೆ ಬಗ್ಗೆ ಗೊತ್ತಿಲ್ಲ, ಆದ್ರೆ BJP ಸೋಲಿಸೋದೇ ನಮ್ಮ ಗುರಿ, ಅದೇ ನಮ್ಮ ಟಾರ್ಗೆಟ್ ಅಂತಾರೆ. ಇನ್ನೊಬ್ಬ, ನಾನು congress ಮತದಾರ, ಆದ್ರೂ ಆಮ್ ಆದ್ಮಿಗೆ ಮತ ಹಾಕ್ತೀನಿ, ಯಾಕಂದ್ರೆ ಇಲ್ಲಿ ಆಮ್ ಆದ್ಮಿ ಮುಂದಿದೆ. ಒಂದು ವೇಳೆ ಕೇಜ್ರಿವಾಲ್ಗೆ ಮತ ಹಾಕದೇ ಇದ್ರೆ BJP ಗೆದ್ದು ಬಿಡುತ್ತೆ, ಹೀಗಾಗಿ ಆಮ್ ಆದ್ಮಿಗೆ ಮತ ಹಾಕ್ತೀನಿ, BJP ಗೆಲ್ಲೋಕೆ ಬಿಡಲ್ಲ ಅಂತ ಹೇಳ್ತಾನೆ. ಈಗಾಗಲೇ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಇವರೆಲ್ಲರನ್ನ ನೋಡಿದ್ರೆ ಉದ್ಧಾರ ಆಗೋದು ಕೆಲಸಗಳು, ಉದ್ಧಾರ ಆಗೋದು ಯಾವನಿಗೂ ಬೇಕಾಗಿಲ್ಲ. ಅಲ್ಲಿ ಯಾವನೋ ಹೇಳಿರ್ತಾನೆ, ಮುಲ್ಲಾನೋ ಮೌಲ್ವಿನೋ BJP ಸೋಲಿಸಬೇಕು ಅಂತ, ಅದನ್ನ ಇವರು ಕೇಳಿ ಅದನ್ನೇ ಹೇಳ್ತಾ ಇದ್ದಾರೆ. BJP ಸೋಲಿಸಬೇಕು ಅಂದ್ರೆ ಇವನಿಗೆ ಮತ ಹಾಕು ಅಂತ ಅದನ್ನ ಕೇಳ್ತಾ ಇದ್ದಾರೆ. ಇತ್ತೀಚೆಗೆ ದೆಹಲಿಯ ಮಸೀದಿಗಳಲ್ಲಿ ಮತ್ತು ಮದರಸಾಗಳಲ್ಲಿ congress ಮತ್ತು ಆಮ್ ಆದ್ಮಿ ಎರಡೂ ಪಕ್ಷಗಳು ಪ್ರತ್ಯೇಕವಾಗಿ ಸಭೆಗಳನ್ನು ನಡೆಸಿರೋದು ವರದಿಯಾಗಿವೆ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಆ ಮಸೀದಿಯ ಮುಲ್ಲಾನೋ ಇಲ್ಲ ಮೌಲ್ವಿಯೋ ಯಾರಿಗೆ ಹೇಳಿರ್ತಾರೆ ಅವರಿಗೆ ಮತ ಹಾಕ್ತಾರೆ. ಒಟ್ಟಿನಲ್ಲಿ BJP ಹಾಗೂ ಎನ್ ಡಿ ಎ ಸರ್ಕಾರದಿಂದ ಪ್ರಮುಖವಾದ ಬಿಲ್ ಪಾಸ್ ಆಗೋದು ಖಚಿತ ಆಗ್ತಾ ಇದೆ. ಈಗ ನಮ್ಮ ಜನರು ಬೇಗ ಬಿಲ್ ಪಾಸ್ ಮಾಡಿ, ಮೋದಿ ಕೈಲಿ ಆಗಲ್ವಾ ಅಂತ ಕೆಲವರು ಕೇಳ್ತಾರೆ ಕಣ್ರಿ. ಆದ್ರೆ ಈಗ ಕೇಳೋ ಜನರಿಗೆ ಮತ ಹಾಕುವಾಗ ಮೋದಿ ನೆನಪಾಗ್ಲಿಲ್ಲ. ಕಷ್ಟ ಬಂದಾಗ ಮಾತ್ರ, ಇಲ್ಲ Waqf ಅದೇನೋ ಪ್ರಾಬ್ಲಮ್ ಆದಾಗ ಮಾತ್ರ ಎಲ್ಲರಿಗೂ ಮೋದಿ ನೆನಪಾಗುತ್ತೆ, ಬಿಲ್ ಪಾಸ್ ಮಾಡಿ ಅಂತ ಕೇಳ್ತಾರೆ. ಇಂತಹ ಪರಿಸ್ಥಿತಿ ಬಂದ್ರೆ ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಈಗ ಮಾತ್ರ ಬಿಲ್ ಪಾಸ್ ಮಾಡಿ ಅಂದ್ರೆ ಅದು ಪಾಸ್ ಆಗೋಕೆ ಮೆಜಾರಿಟಿ ಬೇಕು ಅನ್ನೋ ಮಿನಿಮಮ್ ಕಾಮನ್ ಸೆನ್ಸ್ ಎಲ್ಲೋ ಮತ ಹಾಕಿ ಇಲ್ಲಿ ಕೇಳೋರಿಗೆ ಇರಬೇಕು. ಅದ್ಯಾವ ಬಾಯಲ್ಲಿ ಇವರು ಕೇಳ್ತಾರೋ ಗೊತ್ತಿಲ್ಲ ಕಣ್ರಿ. ಇದು ಗೆಳೆಯರೆ, ಈ ಬಾರಿಯ ಅಧಿವೇಶನದಲ್ಲಿ Waqf ಬಿಲ್ ಸೇರಿದಂತೆ ಇನ್ನೂ ಕೆಲ ಬಿಲ್ ಪಾಸ್ ಮಾಡೋಕೆ ಮೋದಿ ಸರ್ಕಾರ ರೆಡಿಯಾಗಿರೋದು ಮತ್ತು ದೆಹಲಿ ಚುನಾವಣಾ ಅಖಾಡದಲ್ಲಿ ಯೋಗಿ ಅಬ್ಬರದ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.